ಇನ್ನು ಚೀಟಿ ಕಟ್ಟೋಕೆ ಕಚೇರಿಗೆ ಹೋಗ್ಬೇಕಿಲ್ಲ. ಮನೆಯಲ್ಲೇ ಕೂತು ಸರ್ಕಾರದ ಎಂಎಸ್ಐಎಲ್ ಚಿಟ್ ಸೇರಿ. ಶಂಕರ್ನ ಹೆತ್ತು. ಫೈನಲಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಕರ್ನಾಟಕ ಸರ್ಕಾರದ ಎಂಎಸ್ಐಎಲ್ ಚಿಟ್ ಫಂಡ್ ಬಂದಿದೆ. ಇನ್ಮೇಲೆ ಚೀಟಿ ಕಟ್ಟೋಕೆ ಆಫೀಸ್ಗಳಿಗೆ ಅಲಿಯೋ ಕಾಲ ಮುಗೀತು. ಹೊಸದಾಗಿ ಬಂದಿರೋ ಮೊಬೈಲ್ ಆಪ್ ಮೂಲಕ ನೀವು ಮನೆಯಲ್ಲೇ ಕೂತು ಸುಲಭವಾಗಿ ಹಣವನ್ನ ಇನ್ವೆಸ್ಟ್ ಮಾಡಬಹುದು. ಇಲ್ಲಿ 27ಕ್ಕೂ ಹೆಚ್ಚು ಬ್ರಾಂಚ್ಗಳಿದ್ದು, ಶೀಘ್ರದಲ್ಲೇ ಕರ್ನಾಟಕದಾದ್ಯಂತ ತನ್ನ ಶಾಖೆಯನ್ನ ವಿಸ್ತರಿಸುವ ಗುರಿಯನ್ನ ಎಂಎಸ್ಐಎಲ್ ಹೊಂದಿದೆ. 1000 ರೂಪಾಯಿಯಿಂದಲೂ ಇಲ್ಲಿ ಹೂಡಿಕೆ ಮಾಡಬಹುದಾಗಿದ್ದು, ತಿಂಗಳಿಗೆ 25,000, 50,000 ರೂಪಾಯಿ ಕಟ್ಟುವ ಪ್ಲಾನ್ಗಳು ಇವೆ. ಇದಕ್ಕೆ ಕರ್ನಾಟಕ ಸರ್ಕಾರವೇ ಗ್ಯಾರಂಟಿ ಆಗಿರೋದ್ರಿಂದ ಆರಾಮವಾಗಿ ನೀವು ಇನ್ವೆಸ್ಟ್ ಮಾಡಬಹುದು. ಹಾಗಾದ್ರೆ ಆನ್ಲೈನ್ ಸೌಲಭ್ಯವನ್ನ ಬಳಸಿ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಸುಲಭವಾಗಿ ಪೇಮೆಂಟ್ ಮಾಡೋದು ಹೇಗೆ? chit fund ಅಂದ್ರೆ ಭಯ ಪಡೋರಿಗೆ ಇದು ಬೆಸ್ಟ್ ಆಪ್ಷನ್ ಆಗಿರೋದು ಯಾಕೆ? ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿಕೊಡ್ತೇವೆ. ಈ chit fund 100% ಸೇಫ್ ಆಗಿರುತ್ತೆ. ನೀವು ಹೂಡಿಕೆ ಮಾಡೋ ಹಣಕ್ಕೆ ಸ್ವತಃ ರಾಜ್ಯ ಸರ್ಕಾರವೇ ಗ್ಯಾರಂಟಿ. ಹಾಗಾದ್ರೆ ಈ MSIL chit fund app install ಮಾಡೋದು ಹೇಗೆ, ಹೂಡಿಕೆ ಶುರು ಮಾಡೋದು ಹೇಗೆ, ಬನ್ನಿ ನೋಡೋಣ. ಏನಿದು MSIL chits, ಯಾವಾಗ ಶುರು? ಸರ್ಕಾರವೇ ನಡೆಸುವ ಚಿಟ್ ಫಂಡ್ ಇದು. ಸ್ನೇಹಿತರೆ, ಇವತ್ತಿನ ಫಾಸ್ಟ್ ಲೈಫ್ನಲ್ಲಿ ಎಲ್ಲವೂ ಬೆರಳ ತುದಿಯಲ್ಲೇ ಸಿಗ್ತಿದೆ. ಹೀಗಿರುವಾಗ ನಮ್ಮ ಸೇವಿಂಗ್ಸ್ ಹಾದಿ ಮಾತ್ರ ಇನ್ನು ಹಳೆ ಕಾಲದಲ್ಲಿ ಯಾಕಿರ್ಬೇಕು ಅಲ್ವಾ? ಇದನ್ನೇ ಗಮನಿಸಿರುವ ಕರ್ನಾಟಕ ಸರ್ಕಾರದ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ತನ್ನ ಫೇಮಸ್ ಆಗಿರುವ chit fund ಯೋಜನೆಯನ್ನ ಈಗ ಡಿಜಿಟಲ್ ವೇದಿಕೆಗೆ ತಂದಿದೆ. ಇಷ್ಟು ದಿನ ಆಫೀಸ್ಗೆ ಹೋಗಿ ಕ್ಯೂ ನಿಂತು ಚೀಟಿ ಕಟ್ತಾ ಇದ್ದ ಜನರಿಗೆ ಈಗ MSIL chit mobile app ಮೂಲಕ ಮನೆಯಲ್ಲೇ ಕೂತು ಸುರಕ್ಷಿತವಾಗಿ ಹಣ ಹೂಡಿಕೆ ಮಾಡುವ ಅವಕಾಶ ಸಿಕ್ಕಿದೆ. ಈ ಆಪ್ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್, ಇದರಿಂದ ನಮಗೆ ಏನು ಲಾಭ ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು ಅಂದ್ರೆ ಮೊದಲು MSIL ಬಗ್ಗೆ ತಿಳ್ಕೊಳ್ಬೇಕು. ನೋಡಿ, ಮಾರ್ಕೆಟ್ನಲ್ಲಿ ಎಷ್ಟೋ ಪ್ರೈವೇಟ್ ಚಿಟ್ ಫಂಡ್ಗಳು ಬರ್ತವೆ, ಹೋಗ್ತವೆ. ಜನರಿಗೆ ಮೋಸ ಮಾಡಿ ಓಡಿ ಹೋದ ಎಷ್ಟೋ ಉದಾಹರಣೆಗಳನ್ನ ನಾವು ನೋಡ್ತಿದ್ದೇವೆ. ಆದ್ರೆ MSIL ಹಾಗಿಲ್ಲ. ಇದು ಸ್ವತಃ ಕರ್ನಾಟಕ ಸರ್ಕಾರದ ಅಧೀನದಲ್ಲಿರುವ ಕಂಪನಿ. 1982ರ chit funds ಆಕ್ಟ್ ಪ್ರಕಾರ ರಿಜಿಸ್ಟರ್ ಆಗಿರುವ ಈ ಸಂಸ್ಥೆ 2005ರಿಂದ ಜನರ ನಂಬಿಕೆಯನ್ನ ಉಳಿಸಿಕೊಂಡು ಬಂದಿದೆ. ಈಗ ಅದೇ ನಂಬಿಕೆಯನ್ನ ಟೆಕ್ನಾಲಜಿ ಜೊತೆ ಸೇರಿಸಿ ಜನರಿಗೆ ಇನ್ನೂ ಹತ್ತಿರವಾಗೋಕೆ ಈ ಮೊಬೈಲ್ ಆಪ್ ಅನ್ನ ಲಾಂಚ್ ಮಾಡಿದ್ದಾರೆ.
ಮೊನ್ನೆ ಮೊನ್ನೆ ಅಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಈ ಆಪ್ ಅನ್ನ ಲಾಂಚ್ ಮಾಡಿದ್ರು. ಜನರು ಉಳಿತಾಯದ ಹೂಡಿಕೆಗಳು ಸರ್ಕಾರದ ಎಂಎಸ್ಐಎಲ್ ಸಂಸ್ಥೆಯಲ್ಲಿ ಸುಭದ್ರವಾಗಿರುವ ಗ್ಯಾರಂಟಿ ಇದೆ ಎಂದು ಹೇಳಿದ್ದಾರೆ. ಕೇರಳದಲ್ಲಿ 47,000 ಕೋಟಿ ರೂಪಾಯಿ ವಹಿವಾಟು ನಡೆಯುತ್ತದೆ. ಕರ್ನಾಟಕದಲ್ಲಿ ಕೇವಲ 500 ಕೋಟಿ ರೂಪಾಯಿ ವ್ಯವಹಾರ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಮೊತ್ತವನ್ನು 10,000 ಕೋಟಿ ರೂಪಾಯಿವರೆಗೆ ಏರಿಸುವ ಗುರಿಯನ್ನ ಸಂಸ್ಥೆ ಹೊಂದಿದೆ. ಶಿಕ್ಷಣ, ಆರೋಗ್ಯ, ಮದುವೆ, ಮನೆ ಹೀಗೆ ಜನರು ತಮ್ಮ ಅಗತ್ಯಗಳಿಗಾಗಿ ಹೂಡಿಕೆ ಮಾಡುವ ಉಳಿತಾಯದ ಮೊತ್ತ ಸುಭದ್ರವಾಗಿರುವ ಗ್ಯಾರಂಟಿ ಇದೆ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ಅದಲ್ಲದೆ ಗೃಹಲಕ್ಷ್ಮಿ, ಯುವ ನಿಧಿ, ಗೃಹಜ್ಯೋತಿಯಂತಹ ಯೋಜನೆಗಳಿಂದ ಉಳಿತಾಯವಾದ ಹಣವನ್ನ ಈ ಚಿಟ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಎಂದು ಸಲಹೆಯನ್ನ ನೀಡಿದ್ದಾರೆ. ಇದರಲ್ಲಿ ಹೂಡಿಕೆ ಮಾಡೋದು ಹೇಗೆ? ಇಲ್ಲಿದೆ ಆಪ್ನ ಸ್ಟೆಪ್ ಬೈ ಸ್ಟೆಪ್ ಗೈಡ್. ಹಾಗಾದ್ರೆ ಈ MSIL chit fund ಮೂಲಕ ಇನ್ವೆಸ್ಟ್ ಮಾಡೋದು ಹೇಗೆ ಅಂತೀರಾ? ಪ್ರೊಸೆಸ್ ತುಂಬಾ ಸಿಂಪಲ್ ಆಗಿದೆ. ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತೀವಿ ಬನ್ನಿ. ನೀವು ಸ್ಮಾರ್ಟ್ ಫೋನ್ ಬಳಸೋದಾದ್ರೆ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ MSIL chit fund ಅಂತ ಸರ್ಚ್ ಮಾಡಿ. Mysuru Sales International Limited develop ಮಾಡಿರುವ ಅಫಿಷಿಯಲ್ ಆಪ್ ಸಿಗುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದ್ಮೇಲೆ ನೀವು ಫಾಲೋ ಮಾಡಬೇಕಾಗಿರುವುದು ಇಷ್ಟೇ. ಫಸ್ಟ್ ಅದು ಒಂದಿಷ್ಟು ಪರ್ಮಿಷನ್ಗಳನ್ನ ಕೇಳುತ್ತೆ, ಕೊಟ್ಬಿಡಿ. ಅದಾದ್ಮೇಲೆ ನೀವು ಯಾವ ಭಾಷೆಯಲ್ಲೇ ಆಪ್ ಬಳಸ್ತೀರಿ ಎಂದು ಕೇಳುತ್ತೆ. ಕನ್ನಡ ಅಥವಾ ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ನೀವು ಆಪ್ ಅನ್ನ ಬಳಸಬಹುದು. ಭಾಷೆ ಆಯ್ಕೆ ಮಾಡಿಕೊಂಡು ಮುಂದೆ ಸಾಗಿದ್ರೆ ನಿಮಗೆ ಲಾಗಿನ್ ಪೇಜ್ ಕಾಣುತ್ತದೆ. ಅಲ್ಲಿಂದ ನಿಮ್ಮ MSIL chit application process ಶುರುವಾಗುತ್ತೆ. ಮೊದಲನೇದಾಗಿ ನ್ಯೂ ಕಸ್ಟಮರ್ ರಿಜಿಸ್ಟ್ರೇಷನ್ ಅಥವಾ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಕಸ್ಟಮರ್ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿದರೆ ನೀವು ಈಗಾಗಲೇ ಗ್ರಾಹಕರ ಎಂಬ ಆಪ್ಷನ್ ಬರುತ್ತದೆ. ಎಸ್ ಅಂದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ನೋ ಅಂದ್ರೆ ನೋ ಅಂತ ಕ್ಲಿಕ್ ಮಾಡಿ. ನೋ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಮೊಬೈಲ್ ನಂಬರ್ ಅನ್ನ ಕೇಳ್ತದೆ. ಆ ಎರಡೂ ಮಾಹಿತಿಯನ್ನ ಫಿಲ್ ಮಾಡಿ ಕನ್ಫರ್ಮ್ ಕೊಡಿ. ನೀವು ಕನ್ಫರ್ಮ್ ಕೊಟ್ಟ ಮೇಲೆ ಆಕ್ಚುಯಲ್ ಅಪ್ಲಿಕೇಶನ್ ಓಪನ್ ಆಗುತ್ತದೆ. ಮೊದಲು ನೀವು ಬ್ರಾಂಚ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸುಮಾರು 27ಕ್ಕೂ ಹೆಚ್ಚು ಬ್ರಾಂಚ್ಗಳಿವೆ. ಅದರಲ್ಲಿ ನಿಮಗೆ ಹತ್ತಿರವಾದ ಬ್ರಾಂಚ್ ಅನ್ನ ನೀವು ಆಯ್ದುಕೊಳ್ಳಿ. ಬಳಿಕ ಕಸ್ಟಮರ್ ಟೈಪ್ ಅಂತ ಕೇಳುತ್ತೆ. ಅಲ್ಲಿ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡಿ. ಕಂಪನಿ ಆಗಿದ್ರೆ ನಿಮ್ಮ ಆಯ್ಕೆಯನ್ನ ಅಲ್ಲಿ ಚೂಸ್ ಮಾಡಬಹುದು.
ನಂತರ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಫಿಲ್ ಮಾಡಿ. ಹೆಸರು, ಡೇಟ್ ಆಫ್ ಬರ್ತ್, ಲಿಂಗ, ಮೊಬೈಲ್ ಸಂಖ್ಯೆ, ಶೈಕ್ಷಣಿಕ ವಿವರ, ಉದ್ಯೋಗದ ವಿವರ, ನಿಮ್ಮ ಹುದ್ದೆಯ ಹೆಸರು, ಆದಾಯದ ರೇಂಜ್ ಅನ್ನ ಫಿಲ್ ಮಾಡಬೇಕು. ಜೊತೆಗೆ ನಿಮ್ಮ ತಂದೆ ತಾಯಿಯ ಹೆಸರು, ನೀವು ಮ್ಯಾರಿಡೋ ಅನ್ಮ್ಯಾರಿಡೋ ಎಂಬುದನ್ನು ಕೂಡ ಫಿಲ್ ಮಾಡಿ. ಇದೆಲ್ಲ ಫಿಲ್ ಮಾಡಿದ ಮೇಲೆ ನೆಕ್ಸ್ಟ್ ಬಟನ್ ಒತ್ತಿದ್ರೆ ನಿಮ್ಮ ಅಡ್ರೆಸ್ ಎಡಿಟ್ ಮಾಡಬೇಕು. ಅಲ್ಲಿ 4 ಆಪ್ಷನ್ಗಳಿವೆ. Permanent address, Aadhaar address, present address, office address ಇದೆ. ನಿಮಗೆ ಸೂಕ್ತವಾದ ಆಯ್ಕೆಯನ್ನ ಸೆಲೆಕ್ಟ್ ಮಾಡಿ ವಿವರಗಳನ್ನ ಫಿಲ್ ಮಾಡಿ. ನಂತರ KYCಗೆ ಹೋಗುತ್ತದೆ. ಇದು ಅತಿ ಮುಖ್ಯವಾದಂತಹ ಹಂತ. ಇಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ನಿಮ್ಮ ಫೋಟೋವನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪಕ್ಕಾ ಇರುತ್ತೆ. ನೀವು ಅಪ್ಲೋಡ್ ಮಾಡೋ ಫೋಟೋಗಳು ಕ್ಲಿಯರ್ ಆಗಿರಲಿ. KYC approve ಆದ್ಮೇಲೆ ನಾಮಿನಿ ಡೀಟೇಲ್ಸ್ ಅನ್ನ ತುಂಬಿ. ಅಲ್ಲಿಗೆ ಅಪ್ಲಿಕೇಶನ್ ಪ್ರೋಸೆಸ್ ಮುಗಿಯುತ್ತದೆ. ಇದಾದ ಬಳಿಕ ನಿಮಗೆ ಆಪ್ ನಲ್ಲಿ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಅಲ್ಲಿ ಚಿಟ್ ಎನ್ರೋಲ್ಮೆಂಟ್ ಅನ್ನೋ ಆಪ್ಷನ್ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಸದ್ಯಕ್ಕೆ ಯಾವ್ಯಾವ ಸ್ಕೀಮ್ಗಳು ಲಭ್ಯವಿದೆ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ಉದಾಹರಣೆಗೆ 1 ಲಕ್ಷದ ಚೀಟಿ, 5 ಲಕ್ಷದ ಚೀಟಿ ಅಥವಾ 25 ಲಕ್ಷದ ಚೀಟಿ, ಹೀಗೆ ಬೇರೆ ಬೇರೆ ಮೊತ್ತದ ಬೇರೆ ಬೇರೆ ಅವಧಿಯ, ಅಂದ್ರೆ 30 ತಿಂಗಳುಗಳಿಂದ 100 ತಿಂಗಳವರೆಗೆ ಗ್ರೂಪ್ಗಳು ಇರ್ತವೆ. ನಿಮ್ಮ ಬಜೆಟ್ಗೆ ತಕ್ಕಂತೆ, ಅಂದ್ರೆ ತಿಂಗಳಿಗೆ ನೀವು ಎಷ್ಟು ಕಟ್ಟೋಕೆ ಸಾಧ್ಯವೋ ಅದನ್ನ ನೋಡ್ಕೊಂಡು ಗ್ರೂಪ್ ಸೆಲೆಕ್ಟ್ ಮಾಡಿ. ಅಪ್ಲೈ ಬಟನ್ ಒತ್ತಿದ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಒಮ್ಮೆ ಅಪ್ರೂವಲ್ ಸಿಕ್ಕಿದ ಮೇಲೆ ನೀವು ನಿಮ್ಮ ಮೊದಲ ಕಂತನ್ನ ಆಪ್ ಮೂಲಕವೇ, ಅಂದ್ರೆ UPI, Google Pay, PhonePe ಅಥವಾ ಡೆಬಿಟ್ ಕಾರ್ಡ್ ಬಳಸಿ ಪೇ ಮಾಡಬಹುದು. ರಶೀದಿ ಕೂಡ ಅಲ್ಲೇ ಜನರೇಟ್ ಆಗುತ್ತೆ. ಇಷ್ಟು ಸಿಂಪಲ್ ಆಗಿ ನೀವು MSIL chits ನಲ್ಲಿ ಉಳಿತಾಯವನ್ನ ಮಾಡಬಹುದು. ಚೀಟಿಯ ಆಕ್ಷನ್ ನಡೆಯೋದು ಹೇಗೆ? ತಿಂಗಳಿಗೆ ಲಾಭ ಸಿಗೋದು ಹೇಗೆ? ಈಗ ಮೇನ್ ಮ್ಯಾಟರ್ಗೆ ಬರೋಣ. ಚೀಟಿ ಅಂದ್ರೇನೆ ಆಕ್ಷನ್ ಅಲ್ವಾ? ಹೌದು, MSIL ನಲ್ಲೂ ಕೂಡ ಪ್ರತಿ ತಿಂಗಳು ಆಕ್ಷನ್ ನಡೆಯುತ್ತೆ. ಆದ್ರೆ ಇಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಪ್ರೈವೇಟ್ ಚಿಟ್ ಫಂಡ್ಗಳ ತರ ಇಲ್ಲಿ ಯಾರ್ಯಾರು ಬಂದು ಆಕ್ಷನ್ ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲವೂ ಸಿಸ್ಟಮ್ಯಾಟಿಕ್ ಆಪ್ ಮೂಲಕವೇ ನೀವು ಆಕ್ಷನ್ ಡೇಟ್ ಮತ್ತು ಟೈಮ್ ತಿಳ್ಕೋಬಹುದು. ಉದಾಹರಣೆಗೆ ನೀವು 1 ಲಕ್ಷ ರೂಪಾಯಿ ಚೀಟಿ ಸೇರಿದ್ದೀರಾ ಅಂದುಕೊಳ್ಳಿ. ಆ ಗ್ರೂಪ್ನಲ್ಲಿ 50 ಜನ ಇರ್ತಾರೆ. ಪ್ರತಿ ತಿಂಗಳು ಎಲ್ಲರೂ 2,000 ರೂಪಾಯಿ ಕಟ್ಟಬೇಕು. ಇದು ಅಂದಾಜು ಲೆಕ್ಕ ಅನ್ನೋದು ನೆನಪಿರಲಿ. ಆಕ್ಷನ್ ದಿನದಂದು ಯಾರು ಕಡಿಮೆ ಹಣಕ್ಕೆ ಆ ತಿಂಗಳ ಹಣ ಪಡ್ಕೊಳ್ಳೋಕೆ ರೆಡಿ ಇದ್ದಾರೋ ಅವರು ಬಿಡ್ ಮಾಡ್ತಾರೆ. MSIL ನಲ್ಲಿ 5% 40%ರವರೆಗೆ ಡಿಸ್ಕೌಂಟ್ ಬಿಡ್ ಮಾಡೋ ಅವಕಾಶ ಇರುತ್ತೆ. ಯಾರು ಹೈಯೆಸ್ಟ್ ಡಿಸ್ಕೌಂಟ್ ಬಿಡ್ ಮಾಡ್ತಾರೋ ಅವರಿಗೆ ಈ ತಿಂಗಳ ಹಣ ಸಿಗುತ್ತೆ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. 5%ರಷ್ಟು ಕಮಿಷನ್ ಅನ್ನ MSIL ನವರು ಫೋರ್ ಮ್ಯಾನ್ ಕಮಿಷನ್ ಅಂತ ತೆಗೆದುಕೊಳ್ತಾರೆ. ಉಳಿದ ಡಿಸ್ಕೌಂಟ್ ಹಣವನ್ನ ಆ ಗ್ರೂಪ್ ನಲ್ಲಿರುವ ಎಲ್ಲಾ ಸದಸ್ಯರಿಗೆ ಡಿವಿಡೆಂಟ್ ಆಗಿ ಹಂಚಲಾಗುತ್ತೆ. ಅಂದ್ರೆ ಮುಂದಿನ ತಿಂಗಳು ನೀವು ಕಟ್ಟಬೇಕಿರುವ ಕಂತಿನ ಹಣದಲ್ಲಿ ಈ ಡಿವಿಡೆಂಟ್ ಮೈನಸ್ ಆಗುತ್ತೆ. ಸೊ ನೀವು ಪೂರ್ತಿ ಕಂತು ಕಟ್ಟೋ ಅವಶ್ಯಕತೆ ಇರಲ್ಲ. ಇದೇ ಚಿಟ್ ಫಂಡ್ ನ ಅತಿ ದೊಡ್ಡ ಲಾಭ. ನೀವು ಹಣವನ್ನ ಸೇವ್ ಮಾಡ್ತಾ ಇದ್ರೂ ಕೂಡ ಈ ಡಿವಿಡೆಂಟ್ ಮೂಲಕ ನಿಮಗೆ ರಿಟರ್ನ್ ಸಿಗ್ತಾ ಇರುತ್ತೆ. ಖಾಸಗಿ ವರ್ಸಸ್ ಸರ್ಕಾರಿ chit funds, ಯಾವುದು ಬೆಸ್ಟ್? ಯಾಕೆ MSIL? ಈಗ ನೀವು ಕೇಳಬಹುದು, ಅಲ್ಲಿ ಮಾರ್ಕೆಟ್ ನಲ್ಲಿ ಬೇರೆ ಬೇರೆ ಚಿಟ್ ಫಂಡ್ಗಳು 12%ರಿಂದ 24%ರಷ್ಟು ರಿಟರ್ನ್ ಕೊಡ್ತೀವಿ ಅಂತಾರೆ, MSIL ನಲ್ಲಿ ಕಮ್ಮಿ ಅಲ್ವಾ ಅಂತ. ನಿಜ, MSIL ನಲ್ಲಿ ರಿಟರ್ನ್ಸ್ ಸುಮಾರು 5%ರಿಂದ 8%ರಷ್ಟು ಇರಬಹುದು. ಆದ್ರೆ ಇಲ್ಲಿ ರಿಸ್ಕ್ ಅನ್ನೋದು 0%. ಪ್ರೈವೇಟ್ ಚಿಟ್ ಫಂಡ್ಗಳಲ್ಲಿ ಆಪರೇಟರ್ ಓಡಿ ಹೋದ್ರೆ ನಿಮ್ಮ ಅಷ್ಟೂ ಹಣ ನೀರು ಪಾಲು. ಆದ್ರೆ MSIL ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಆಗಿರೋದ್ರಿಂದ ನಿಮ್ಮ ಪ್ರತಿ ರೂಪಾಯಿಗೂ ಭದ್ರತೆ ಇರುತ್ತೆ. ಮತ್ತೊಂದು ಮುಖ್ಯವಾದ ವಿಚಾರವೆಂದ್ರೆ ಟ್ರಾನ್ಸ್ಪರೆನ್ಸಿ. ಪ್ರೈವೇಟ್ ಫಂಡ್ಗಳಲ್ಲಿ ಒಳಗೆ ಏನು ನಡೀತಿದೆ ಅಂತ ಗೊತ್ತಾಗಲ್ಲ. ಆದ್ರೆ MSIL app ನಲ್ಲಿ ಪ್ರತಿಯೊಂದು ಲೆಕ್ಕಾಚಾರವು ಪಕ್ಕಾ ಇರುತ್ತೆ. ನೀವು ಎಷ್ಟು ಹಣ ಕಟ್ಟಿದ್ದೀರಿ, ಎಷ್ಟು ಡಿವಿಡೆಂಟ್ ಬಂದಿದೆ, ಆಕ್ಷನ್ ಯಾರು ಗೆದ್ರು, ಎಲ್ಲವೂ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಜೊತೆಗೆ ಕರ್ನಾಟಕದಾದ್ಯಂತ 27ಕ್ಕೂ ಹೆಚ್ಚು ಬ್ರಾಂಚ್ಗಳು ಇರೋದ್ರಿಂದ ನೀವು ಎಲ್ಲೇ ಇದ್ರು ಹತ್ತಿರದ ಬ್ರಾಂಚ್ಗೆ ವಿಸಿಟ್ ಮಾಡಬಹುದು. ಆದ್ರೆ ಆಪ್ ಬಂದ ಮೇಲೆ ಬ್ರಾಂಚ್ಗೆ ಹೋಗೋ ಅವಶ್ಯಕತೆನೇ ಇರಲ್ಲ. ಇನ್ನೊಂದು ಬೆನಿಫಿಟ್ ಅಂದ್ರೆ ನೀವು ಗೆದ್ದ ಹಣವನ್ನ ಪಡ್ಕೊಳ್ಳೋಕೆ ಬೇಕಾದ ಸೆಕ್ಯೂರಿಟಿ ಪ್ರೋಸೆಸ್ ಕೂಡ MSIL ಗಳಲ್ಲಿ ಸ್ಟ್ರಿಕ್ಟ್ ಆದ್ರೂ ಕ್ಲಿಯರ್ ಆಗಿರುತ್ತೆ. FD property, LIC bond ಅಥವಾ ಸರ್ಕಾರಿ ಉದ್ಯೋಗಿಗಳ ಶ್ಯೂರಿಟಿ ಕೊಟ್ಟು ನೀವು ಹಣ ಪಡ್ಕೋಬಹುದು. ಇದು ಯಾಕೆ ಅಂದ್ರೆ ಡಿಫಾಲ್ಟ್ ರಿಸ್ಕ್ ತಡೆಯೋಕೆ. ಅಂದ್ರೆ ಯಾರಾದ್ರೂ ಹಣ ತಗೊಂಡು ಕಟ್ಟದೇ ಇದ್ರೆ ಉಳಿದ ಸದಸ್ಯರಿಗೆ ತೊಂದರೆ ಆಗಬಾರದು ಅನ್ನೋ ಕಾರಣಕ್ಕೆ ಈ ರೂಲ್ಸ್ ಇರುತ್ತೆ. ಒಟ್ಟಿನಲ್ಲಿ ನೀವು ಸುರಕ್ಷಿತವಾಗಿ ಹಣ ಉಳಿಸಬೇಕು, ತುರ್ತು ಸಂದರ್ಭದಲ್ಲಿ ಸಾಲದ ರೂಪದಲ್ಲಿ ಹಣ ಪಡ್ಕೋಬೇಕು ಅಂದ್ರೆ MSIL chit fund ಅನ್ನ ಬೆಸ್ಟ್ ಆಪ್ಷನ್. ಈಗಂತೂ ಆಪ್ ಬಂದಿರೋದ್ರಿಂದ ಪ್ರೋಸೆಸ್ ಇನ್ನೂ ಸುಲಭವಾಗಿದೆ. ಕರ್ನಾಟಕ ಸರ್ಕಾರವೇ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ಮೋಸ ಹೋಗೋ ಭಯ ಇಲ್ಲದೆ ನೆಮ್ಮದಿಯಿಂದ ಚೀಟಿ ಕಟ್ಟಬಹುದು. ಯಾರಿಗೆಲ್ಲ ಆನ್ಲೈನ್ ಬ್ಯಾಂಕಿಂಗ್ ಅಥವಾ UPI ಬಳಸೋಕೆ ಬರುತ್ತೋ ಅವರೆಲ್ಲರೂ ಇವತ್ತೇ ಪ್ಲೇಸ್ಟೋರ್ಗೆ ಹೋಗಿ ಆಪ್ ಡೌನ್ಲೋಡ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಬಹುದು. ಉಳಿದಿದ್ದು ನಿಮಗೆ ಬಿಟ್ಟು. ಇದಾಗಿತ್ತು ಈ ಕ್ಷಣದ ವಿಶೇಷ ಸ್ಟೋರಿ.